ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಹುಕ್ಕೇರಿಯಲ್ಲಿ ಬಿಜೆಪಿ ಕಾರ್ಯಕರ್ತರ ಬೃಹತ್ ಸಭೆ, ಮಾಜಿ ಸಂಸದ ರಮೇಶ್ ಕತ್ತಿ ಅಬ್ಬರದ ಭಾಷಣ. ಕೆಲವರಿಂದ ಅಧಿಕಾರ ಪಡೆದು ನಂಬಿಕೆ ದ್ರೋಹ, ಪ್ರತಿ ಗ್ರಾಮದ ಕಾರ್ಯಕರ್ತರಿಂದ ಅಭಿಪ್ರಾಯ ಸಂಗ್ರಹಿಸಿದ ಮಾಜಿ ಸಂಸದ ರಮೇಶ್ ಕತ್ತಿ.
ಯಾವುದು ಸ್ಪಷ್ಟೀಕರಣ ಕೊಡಕ್ಕೆ ಹೋಗುದಿಲ್ಲ. ಸ್ಪಷ್ಟೀಕರಣ ಏನಾದ್ರು ಕೊಟ್ಟರೆ ನಾನು ಚುನಾವಣೆ ಮುಖಾಂತರ ಕೊಡ್ತೇನೆ ಹೊರತಾಗಿ ಚುನಾವಣೆ ಮುಖಾಂತರ ನಾ ಏನು ಅನ್ನೋದು ಅನ್ನೋದ್ರ ಬಗ್ಗೆ ನಾನು ತೋರಿಸ್ತಾ ಅನ್ನೋ ಮಾತನ್ನು ಈ ಸಂದರ್ಭ ಹೇಳಿ, ಈ ಬಂದಂಥ ಕಾರ್ಯಕರ್ತರೆಲ್ಲರೂ ಮತ್ತೊಮ್ಮೆ ಊಟ ಮಾಡ್ಕೊಂಡು ಹೋಗ್ತಂತ ಕೈ ಮುಗಿದು ಕೇಳ್ಕೊಂಡು ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಸೋಮವಾರ ಮೀಟಿಂಗ್ ಇರ್ತೀನಿ ಹುಕ್ಕೇರಿ, ಮಂಗಳವಾರ ಶನಿವಾರ ಮಗರೆ, ಮತ್ತೆ ಯಾವಾಗ 3 ದಿವಸ ಕಾರ್ಯಕ್ರಮ ಹೇಳಿ ನಾ ಬರ್ತೇನೆ. ಮತ್ತೆ ಇನ್ನು ಚುನಾವಣೆ ಅನೌನ್ಸ್ ಆತಂದ್ರೆ ಪ್ರತಿಯೊಂದು ಹಳ್ಳಿ ಹುಕ್ಕೇರಿ ತಾಲೂಕ ಅರ್ಧ ತಾಸು ಎರಡು ರೌಂಡ್ ಬಿಟ್ಟು ಒಟ್ಟ ತಿರುಗಿ ಶುರುವಾಗಿ ತಳದಾಗೆಲ್ಲ ನೀರಿಗಿಂತ ಯಾರು ಬರೋದಾಗ ಬರೋ ಜವಾಬ್ದಾರಿ ನಮ್ಮದು ಐತಿ, ನಿಮ್ಮದು ಐತಿ ಅನ್ನೋ ಮಾತನ್ನು ಹೇಳಿ ಈ ಒಂದು ಕಾರ್ಯಕರ್ತರ ಸಮಾವೇಶಕ್ಕೆ ನಾವೆಲ್ಲ ಬಂದು ಭಾಗಿಯಾಗಿ ಅವೇನ್ ಹೇಳ್ತಾರಂದ್ರ ಈಗೇನ್ ಬಿಟ್ಟು ಹೋಗಿಲ್ಲ ಸ್ವಲ್ಪ ಪ್ರೀತಿ ಹೋಗಲ್ಲ. ವಯಸ್ಸಾಗಿ ನೋಡು, ಈಗ ಬಿಟ್ಟು ಹೋದ ಪ್ರೀತಿ ಅಂದ್ರೆ ಗಳಿಕೆ ಅವ್ರಿಗೆ ಈ ದೊಡ್ಡ ಬಡ ಅಂತ ಹೋದ್ರೆ ನಾವು ಇರ್ತೇವೆ. ಆಯ್ತಾ? ಈಗ ಮತ್ತೊಮ್ಮೆ ಹೋಗುವ ಮತ್ತೆ ಸ್ವಲ್ಪ ಏನ್ರೆ ಸ್ವೀಟ್ ಕೊಡೋರು ಸ್ವೀಟ, ಅನ್ನ ಸಾರು ಅನ್ನ ಸಾರು ಊಟ ಮಾಡ್ಕೊಂಡು ಹೋಗೋದು ಬಂದಿಲ್ಲ. ಆದ್ರೆ ಇಷ್ಟೇ, ಇದ್ರೊಳಗೆ ನಾವೇಂದ್ರೆ ಹೆಚ್ಚಿಗೆ ತಪ್ಪಿದೀವಿ ಅಂದ್ರೆ, ಈ ಬರುವ ಚುನಾವಣೆಗಳೆಲ್ಲ ನಾವೆಲ್ಲ ಹೆಚ್ಚಿಗೆ ತಪ್ಪಿದೀವಿ ಅಂದ್ರೆ, ನಾಯಿ ಹೆಂಗೆ ಹಿಂದಿನ ಚೀಲ ಹರಿತೈತೆ, ಅದ್ರ 100 ಪಟ್ಟು ಕೆಟ್ಟ ಪರಿಸ್ಥಿತಿ ನಮ್ಮದನ್ನು ಅದಕ್ಕೆ ಎದುರು ನಾವು ಕೆಲಸ ಮಾಡ್ತೀವಿ. ಅದರ ಸಲುವಾಗಿ ನಮ್ಮ ತನ ನಮ್ಮ ಶನಿವಾರ ಮಂಗಳವಾರ ಜನಸೇವೆ ಮಾಡ್ತಾರೆ, ಬಂದವರು ಕೆಲಸ ಕೇಳ್ತಾರೆ, ಕೆಲಸ ಮುಗಿಸ್ರು. ಮತ್ತೆ ಯಾರೇ ಮದುವೆ ಮುಂಜಿ ಹುಟ್ಟಿರು ಸತ್ತು ಇಬ್ಬರು ಬಂದು ಹೋಗ್ತಾರೆ. ಇದನ್ನ ಮಾಡಬೇಕು. ಈ ಎಲೆಕ್ಷನ್ ಸಮೀಪ ಬಂತಂದ್ರ ಇದೇ ಹುಕ್ಕೇರಿ ತಾಲೂಕಿನ ಪ್ರತಿಯೊಂದು ಹಳ್ಳಿ ಅರ್ಧ ಅರ್ಧ ತಾಸು ಬಂದು ಕೂತು ಹೋಗ್ಬೇಕು. ಅದು ಒಂದು ರೌಂಡ್ ಆಗ್ಬೋದು, ಎರಡು ರೌಂಡ್ ಬಂದು ಹೋಗ್ತಾರೆ. ಆದ್ರೆ ಎಲ್ಲ ತಾಲೂಕಿನ ಎಲ್ಲ ಹಳ್ಳಿ ಜನರಿಗೆ ಹೇಳಿ ಇಚ್ಛೆ ಪಡ್ತಾ ಇದ್ದೀನಿ, ನಮ್ಮ ತಳ ಗಟ್ಟಿರಬೇಕು. ಒಂದು ಕೆರಡ ಎರಡು ನಾಲ್ಕ, ನಾಲ್ಕು ಹತ್ತ ಹೇಳೋ ಜನ ಕಿವಿ ಹಿತ್ತಾಳಿ ತೆಗಿ ತೊಗೊಂಡು ಹಾಕೋದು. ಯಾಕಂದ್ರೆ ಹಿತ್ತಾಳೆ ಕಿವಿ ಬೇಕಾದ ತೋರಿಸ್ತದೆ. ಅದಕ್ಕೆ ದಯಮಾಡಿ ನೇರವಾಗಿ ನನ್ನ ಸಂಪರ್ಕ ಐತಿ, ನಾನು ನಿನ್ನ ಸಂಪರ್ಕ ಐತಿ. ಇದೇ ಕನ್ನಡ ಸೋಮನಾಥ ಫೋನ್ ಮಾತಾಡಿದ. ನಾವೇನು ಹೇಳಿದ, ಕನ್ನಡ ಸೋಮನಾಥ ಪಾಟೀಲ ರಾತ್ರಿ 12 ಫೋನ್ ಹಚ್ಚಿದ. ಫೋನ್ ಹಚ್ಚಿದಾಗ ನಾನು ಯಾಕೆ ಫೋನ್ ಹಚ್ಚಿದ್ರು ಕೇಳಿ, ಪೇಷಂಟ್ ಇವಾಗ ಹೆಂಗೆ ಮಾಡ್ತಾರೆ ಅಣ್ಣ, ನಿಮ್ಮ ಆಧಾರ್ ಕಾರ್ಡ್ ಎಲ್ಲಿದೆ? ಆಧಾರ್ ಕಾರ್ಡ್ ಕರ್ನಾಟಕ. ನಾ ಬೆಳಗಾವಿ ಫೋನ್ ಮಾಡಿ ಹೇಳ್ತಾರೆ, ಬೆಳಗಾವಿ ತೊಗೊಂಡು ಹೋಗ್ತಾರೆ. ಬೆಳಗಾವಿ ಹೋದ, ಹಿಡಿದ್ರು, ಆಪರೇಷನ್ ಆಯ್ತು, ಎಲ್ಲನೂ ಆಯ್ತು. ಈ ಯಾವ ಸಾಯ ಹೋದ 7 ವರ್ಷ, ಅವ್ರು ಸಾಯ ಹೋದ 7 ವರ್ಷ ಅಂತಂದ್ರೆ ಮರಾಠ ನಿಮಗೆ ತಿಳಿದಿಲ್ಲ ಅಂತಂದ್ರೆ ನಾನು ಕನ್ನಡದಾಗ. ಆ ದಿವಸ ರಾತ್ರಿ 12ಕ್ಕೆ ನಾನು ಫೋನ್ ಹಿಡಿದಿಲ್ಲ. ಈ ಯಾವ 7 ವರ್ಷ ಬದುಕಿದ್ವಿ. ಹಿಡಿದ್ನಿ, ನಾ ಹೇಳಿ ಬೆಳಗಾವಿ ಕಳಿಸಿ ಆಪರೇಷನ್ ಆದ ದೇವರ ಆಶೀರ್ವಾದ ಅದೇ ನಮ್ಮ ದೊಡ್ಡ ಸ್ಥಿತಿ ಆಗಿಲ್ಲ. ದೇವರ ಆಶೀರ್ವಾದದಿಂದ ಆ ಪ್ರಕಾರ ಇವತ್ತು 7 ವರ್ಷ ಅಂತ ಹೊರಗೆ. ಮತ್ತೆ ಕನ್ನಡ ಭಾಗದವರು ಮತ್ತಿಬ್ಬರು ಮಾತಾಡಿ, ಅವ್ರೇನು ಹೇಳಿದ್ರು, ಅವ್ರಿಗೊಂದು ಚಟ ಐತಿ. ಅವ್ರಿಗೊಂದು ಚಟ ಐತಂದ್ರೆ ಕನ್ನಡ ಅಮ್ಮನಿಗೆ ಮತ್ತು ಸಂಕೇಶ್ವರ ಫುಲ್ ಅಲ್ಲಿ ಹೋಗಿ ಎಲ್ಲಿ ಈ ಕಡೆ ಬಂದ ಎಲ್ಲಿ ಮುನ್ನೋಡಿ, ಹುಕ್ಕೇರಿ, ಬಾಗೇವಾಡಿ, ಗೋಡಿಗೇರಿ, ಈ ಚರಿತ್ರೆಗಳಿಗೆ ಏನು ಅಂದ್ರೆ ಕನ್ನಡ ಅಮ್ಮಣಿ ಸಂಕೇಶ್ವರ ಫುಲ್ ಐತಿ. ಒಂದು ಅಲ್ಲಿ ಹೋದ ಬಾಗೇವಾಡಿ, ಹುಕ್ಕೇರಿ, ಗೋಡಿಗೇರಿ, ಎಲ್ಲಿ ಮುನ್ನೋಡಿ ನಾವು ಎಷ್ಟು ಪುಣ್ಯಾತವ, ಎಷ್ಟು ಪುಣ್ಯಾತವ. ಅದ್ರ ಸಲುವಾಗಿ ಪಾಪ ಅವರು ಮಾಡ್ತಾರೆ. ನಮಗೆ ಬಂದು ನಿಮ್ಗೆ ಹೇಳ್ತಾರೋ, ನಿಮಗೆ ಬಂದು ನಮ್ಗೆ ಹೇಳ್ತಾರೋ. 30 ವರ್ಷ ಹಿಂದ ಶಾಸಕ ಉಮೇಶ್ ಕತ್ತಿ ಅಂತ ನಾವು ಕಂಡಿರ್ತಿಲ್ಲ. ನಾವು ಕಂಡಿದ್ದೀವೋ ಅದ್ರ ಜೊತೆಗೆ ಇವತ್ತು ನಮ್ಮ ದುರ್ಭಾಗ್ಯ ಇಲ್ಲ. ಆದರೂ ಸಹಿತ ನಾವು ಅದಕ್ಕೆ ಕತ್ತಿ ಮಣ್ಣನ್ನು ಗೆಲ್ಲಿಸಿರ್ತೀವಿ. ನೀವು ಒಳ್ಳೆ ನೀವು ಮರಾಠಿ ಮನವಿ ಮಾಡ್ಕೊಂಡು ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ ವಿಶೇಷವಾಗಿ ನಾಲ್ಕು ವಿಷಯ, ಒಂದು ಸಂಕೇಶ್ವರ, ಒಂದು ಹುಕ್ಕೇರಿ, ಒಂದು ಪಾಶ್ಚಾಪುರ, ಒಂದು ಯಮಕನ, ನಾಲ್ಕು ದೊಡ್ಡ ಪಟ್ಟಣ, ಒಂಬತ್ತು ಜಡ್ಪಿ, ಎಲ್ಲ ಮತ್ತು ಎಲ್ಲರಿಗೂ ಭೇಟಿ ಆಗುತ್ತೋ, ತಿರುಗಾಡ್ತಾರೋ. ಮತ್ತು ಇನ್ನೊಂದು ವಿನಂತಿ ಮಾಡ್ಬೇಕು, ಯಾರ ಹೋದಾಗ ಅಂತಿರ್ತಾರೆ, ಯಾರ ಹೋದಾಗ ಇನ್ನೊಂದು ಹೋಗ, ಯಾರು ಹೋದ್ರೆ ದಯಮಾಡಿ ಯಾರು ಇರೋಂಗಿಲ್ಲ. ಯಾರು ಹೋದ್ರೆ ಇನ್ನೂ ಒಂದು ತಿಂಗಳು ಟೈಮ್ ಹೋಗು. ನಾ ಬೆನ್ನಾಗಿ ಚೂರಿ ಹಾಕ್ಬಾರ್ದು. ಕೈ ಮುಗಿದು ವಿನಂತಿ ಮಾಡು. ಇಲ್ರಿ, ಅಲ್ಲಿ ಹೋಗಿ ಬಂದಿಲ್ರಿ. ಇದೇ ಒಂದು ನಾವು ಹೋಗಿ ಮಾತಾಡಿ ನಾವು ಕಾಕ ಮನೆ ಬಂದಿದ್ರಿ, ಹಂಗ ಹೋಗೋದು ನಾವು ಏನು ಮಾಡೋದು? ಇವೆಲ್ಲ ಹಸ್ತು ಇವೆಲ್ಲ ಹಸ್ತ ನೋಡಿ ಇನ್ನೂ ಒಂದು ತಿಂಗಳಲ್ಲಿ ಹೋಗೋದು ಹೋದ್ರೆ ಭಾಳ ಸಂತೋಷ. ಇಲ್ಲ, ದ್ವೇಷ ಇಪ್ಪ ನಾವು ಇರ್ತು, ನಾವು ಹೋದೆವು, ಎಲ್ಲಿ ಎಲ್ಲಿ ಬೇಕು ನಾವು ಹೆಣ್ಣು ಇಲ್ಲೇ ಅಂದ್ರೆ ಹೆಚ್ಚಿಗೆ ನಿಮಗೆ ಏನಾದರೂ ನೋಡ್ಕೊಂಡಿರ್ತೀನಿ. ನಿಮ್ಮ ಹೊಸ ಕಾಲ ನಿಮ್ಮ ಹೊಲ ಕಾಲ ಹೇಳ್ತಾರೆ, ನಿಮ್ಮ ಹೊಲಕ್ಕೆ ನೀರು ತಂದು ಕೊಡಕ್ಕೆ ಹೇಳ್ತಾರೆ, ನಿಮ್ಮ ಕೆರೆಗೆ ನೀರು ತಂದು ಕೊಡಕ್ಕೆ ಹೇಳ್ತಾರೆ, ನಿಮ್ಮ ಮನೆಯಿಂದ ಅಡಿಗೆ ಒಂದು ಹಚ್ಚಾಕ ಹೇಳ್ತಾರೆ, ನಿಮ್ಮ ಮನೆಯಿಂದ ಎಲ್ಲಿ ಶಗಣ ತೆಗೆಯೋದು ಹೊತ್ತು ತೆಗಿಯಾಕ ಹೇಳ್ತಾರೆ. ನೀವೇನಂದ್ರೆ ಆದ್ರೆ ನೀತಿವಂತರಾಗಿ ಅಪ್ಪನವರು ಬೆಳಗಿನ ಬೆಳೆದು ಇದೇ ಸಾಯಾದರು ನೀತಿವಂತರಾಗಿ ನಮ್ಮನ್ನು ಬದುಕರು. ಅಕ್ಕಡೊಂದ ಈ ಕಡೊಂದ ದಯಮಾಡಿ ಮಾಡಬೇಡ್ರಿ. ಯಾರು ಅವರಿಂದ ಹೋಗು ನಮಗೂ ಕಿರಿಯರ ಮನುಷ್ಯರಿಗೆ ಬೇಕು ಅಂತ ಪಾಪ ಶಾಂತಿ ಅಂತ ಹೇಳ್ತಾರೆ. ಅಂದ್ರೆ ಹಿರಿಯರ ಮಂದಿ ಬಹಳ ತಿಳ್ಕೊ. ದಯಮಾಡಿ ಸ್ವಚ್ಛ ನಾ ಯಾರು ಮನೆ ಬಂದ್ರೆ ಹೇಳಿ. ಇಲೆಕ್ಷನ್ ಈ ಇಲೆಕ್ಷನ್ ಟೈಮ್ದಾಗ ನಾ ನಿನ್ನ ಕಡೆ ನೋಡೋದಿಲ್ಲ, ನೀ ನನ್ನ ಕಡೆ ನೋಡೋದಿಲ್ಲ. ಇಲೆಕ್ಷನ್ ಕೂಡ ಮತ್ತೆ ನಿಮ್ಮ ಮನೆಗೆ ನಾವು ಬರ್ತಾರೆ, ನಮ್ಮ ಮನೆಗೆ ನೀ ಬಾ, ಹೇಳೋಣ ಕೇಳೋದೆಲ್ಲ ಮಾಡೋದು. ಅಂದ್ರೆ ಈ ರೀತಿ ಉಳಿದ್ರೆ ನಾವೆಲ್ಲ ಬೇಕು. ಮತ್ತು ಇವೆಲ್ಲ ಇದ್ರಲ್ಲ ನಾವು ಇವತ್ತು ದಿವಸ ನಮ್ಮ ಜನ ಸುದ್ದ. ಮತ್ತು ಅದನ್ನು ಉಳ್ಸ್ಕೊಂಡು ಹೋಗೋದು. ನಾವು ವೇದಿಕೆನಾಗಿ ನೀವು ಎಲ್ಲರೂ ನಾವು ಇಲ್ಲ, ನೀವು ನಮ್ಮ ಜೊತೆಗೆ ಇರಬೇಕು. ನೀವಿದ್ರೆ ನೀವ, ಇವರಿದ್ರೆ ನೀವ ಅನ್ನುವಂಥ ಅರ್ಥಕ್ಕೆ ನಮ್ಮಲ್ಲಿ ತೆಕ್ಕಿ ಹಾಕೊಂಡು ಬಂದಿದ್ದೀವಿ, ತೆಕ್ಕಿ ಹಾಕೊಂಡು ಹೋಗೋಣ. ಇವ್ರ ತನಕ ಮೃಷ್ಟಾನ್ನ ಉಂಡ್ರೆ ಇಬ್ರು ಕೂಡ ಉಂಡು, ಮೃಷ್ಟ ಉಂಡ್ರೆ ಒಬ್ರು ಕೂಡ ಉಂಡಿವು, ಅಥವಾ ಅಂಬ್ಲಿ ಕುಡಿದ್ರೆ ಇಬ್ರು ಕೂಡ ಕುಡ್ತೀವಿ, ಉಪವಾಸ ಇದ್ರು ಇಬ್ರು ಕೂಡ ಅರಿವು. ಈ ಒಂದು ಲೆಕ್ಕದಲ್ಲಿ ಒಂದು ದಿವಸ ನಮ್ಮ ತಾಲೂಕಿನ ಜನ ಒಂದು ನಿಟ್ಟ ಬೆನ್ನು ಕಟ್ಟಿ ಇರ್ಬೇಕು. ಮುಂಜಾನೆ ಹೊಂಟಿದ್ರಿ, ನಾನು ಕರೆದ್ರಿ, ನೀವು ಸಾಯಂಕಾಲ ಕುಡ್ಸ್ಕೊಂಡು ಹೋದ್ರಿ, ಅಲ್ಲಿ ಹೋಗ್ಬಿಟ್ರಿ. ಯಾಕಂದ್ರೆ ಮೊಬೈಲ್ದಾಗ ಐದು ಬರ್ತಾವ, ಇವು ನಾವು ಮೊಬೈಲ್ ಹೇಳೋ ಅಂತ ಅವ್ರು ಹೊರಗೆ ನಮಗೆ ಬರ್ತಾವ. ಅಲ್ಲಿ ನಾವು ಹೋಗಿ, ನೀವು ಹೋಗಿ, ನೀವು ಹೋಗಿ, ಅದಕ್ಕೆ ದಯಮಾಡಿ ಎಲ್ಲರಿಗೂ ಹೇಳೋದು.
ಯಾರು ಬಂದಿರಿ ಬಂದಿ, ಯಾರು ಬಂದಿಲ್ಲ ಅವ್ರಿಗೂ ಹೇಳಿ. ಒಟ್ಟು ಗೆಳೆಪದ ರಾಜಕಾರಣ ಮಾಡೋನು. ಈಗ ಇದ್ದವ್ರು ಸಿಲೆಕ್ಟೆಡ್ ಅದಾರು, ಇಲೆಕ್ಟೆಡ್ ಅಲ್ಲ. ನಿಮಗೆ ಯಾರು ಬೇಕು ಒಟ್ಟು ಹೋದಾಗ ಅವ್ರ ರಾಜಕಾರಣ ಕುಳಿಸಿ ಉಳಿದ ಮತ್ತೆ ನೀವು ಸಹಿತ ಮಾಡ್ಕೋ ಮಾತ್ರ ಈ ಸಂದರ್ಭದಲ್ಲಿ ಹೇಳಿಕೆ ನಾ ಇಚ್ಛೆ ಪಡ್ತಾ ಇದ್ದೀನಿ. ವಿಶೇಷವಾಗಿ ಪತ್ರಕರ್ತರು ಲಗೇಜ್ ಬಸವ ಎಲ್ಲ ಪತ್ರಿಕಾ ಮಾಧ್ಯಮದವರಲ್ಲಿ ತೋಡಿ ಇವರು ಕೇಳಿ, ನೀವು ಮತ್ತು ಎ.ಬಿ. ಪಾಟೀಲರು ಹೊಂದಾಣಿಕೆ ಆಗಿದೆ ಅಂತ ಒಂದು ಕೇಳಿ, ಅದರಲ್ಲಿ ಒಬ್ಬರು ಕೇಳಿ, ಅಥವಾ ಮತ್ತೊಬ್ಬ ಕೇಳಿದ, ಆಲ್ರೆಡಿ ನೀವು ಹೊಂದಾಣಿಕೆ ಆಗಿರಿ, ಅದೇನು ವಸ್ತು ಅನ್ನೋದು ಕೊಂಡಿಗೆ ಹೌದಪ್ಪ ಹೇಳಿದ್ರು. ನಾನು ನೋಡಪ್ಪ, ಹೊಂದಾಣಿಕೆ ಆಗಿದೆಯೋ ಹೊಂದಾಣಿಕೆ ಆಗಿಲ್ಲೋ, ಅವ್ರ ನಮ್ಮ ಮನೆಗೆ ಬಂದಿದ್ರು, ನಾವು ಅವ್ರ ಮನೆಗೆ ಹೋಗಿದ್ನೋ, ನಿನಗೆ ಯಾಕೆ ಹೇಳ್ಬೇಕು ಕೇಳಿ. ಏನ್ ನನ್ನ ಮಾಡ್ಕೊಂಡು ಹೇಳ್ತೀರ ಬಡ ನಾನು ಇಟ್ಕೊಂಡೆ, ನಾನು ಇಟ್ಕೊಂಡು ನಾನು ಹೇಳಿ ನಾವು ಹೇಳೋಲ್ಲ. ಅದು ಗುಪ್ತವಾದ ವಿಷಯ. ಕಾಲ ಮುಂದಿನ ಕಾಲ. ಅದಕ್ಕೆ ಅವ್ರು ಹೇಳಿ ಆ ನಿಟ್ಟಿನಲ್ಲಿ ಎ.ಬಿ. ಪಾಟೀಲ್ಗಾಗಲಿ ನನಗಾಗಲಿ ಯಾವುದೇ ಚರ್ಚೆಗಳು ನಡೆದಿಲ್ಲ. ಇನ್ನು ತಾಲೂಕಿನ ಜನರ ಅಭಿಪ್ರಾಯ, ಯಾಕಂದ್ರೆ ನಮ್ಮ ಹುಕ್ಕೇರಿ ತಾಲೂಕಿನ ಜನ ಬಹಳ ಪ್ರಬುದ್ಧರು, ಬಹಳ ಪ್ರಬುದ್ಧರು. ನೀವು ಪತ್ರಕರ್ತರು ಎಷ್ಟು ಪ್ರಬುದ್ಧರಿದೆಯೋ ಅಷ್ಟೇ ಪ್ರಬುದ್ಧರು ನಮ್ಮ ಹುಕ್ಕೇರಿ ತಾಲೂಕಿನ ಜನ. ಸೂಕ್ಷ್ಮವಾದಿಗಳು ನಮ್ಮ ಹುಕ್ಕೇರಿ ತಾಲೂಕಿನ ಜನ. ನಮ್ಮ ತಾಲೂಕಿನ ನಾವು ಆಗುವಾಗಿದ್ರೆ ಬಂದು ನನ್ನ ಮನೆ ತನಕ ಬಂದು ಹೇಳೋರು ಅಥವಾ ಅವ್ರ ಮನೆಗೆ ಹೋಗಿ ಹೇಳೋರು ಅನ್ನುವಂಥ ನಮ್ಮ ಜನ. ಅದಕ್ಕೆ ಈ ವಿಷಯದಲ್ಲಿ ಚರ್ಚೆ ಆಗಿಲ್ಲ, ನನ್ನ ಗಮನಕ್ಕೆ ಬಂದಿಲ್ಲ. ಇಲ್ಲ, ಮೊನ್ನೆ ಅವರು ಬರ್ತಡೇ ಈ ಮಂಡೆ ಬಂದಿತ್ತು. ಇವರಿಗೆ ಅಂದ್ರೆ ಗೊತ್ತಾಗ ಇರಬೇಕಿಲ್ಲ ಬಾಬಾ, ಮುತ್ತಾಲಿಕ ಬಾಬಾ ಇವರೇ ಕೇಳಿದ್ರು. 80% ಜನ ಎ.ಬಿ. ಪಾಟೀಲ್ ಕಾರ್ಯಕ್ರಮದಲ್ಲಿ 80% ಜನ ನಿಮ್ಮ ಮನೆ ಇತ್ತು. ನೀವು ಇರೋ ಗೊತ್ತಾಗಕ್ಕೆ ಅವ್ರು ಏನು ಕೈ ಮ್ಯಾಗ ಶಿಕ್ಷೆ ಹಾಕೋ, ದುಡ್ಡಿನ ಮ್ಯಾಗ ಶಿಕ್ಷೆ ಹಾಕೋ ಕೇಳಿ. ಶಿಕ್ಷೆ ನೋಡೋದು ನಮ್ಮ ಕೇಳಿದ್ರೆ ನೋಡು. ಏ ಹಂಗೆ ಖರೆ ಮಾಡಿನ ಪರಿಚಯ ಹೇಳಿದ್ವಿ ನಾವು. ಹ್ಯಾಂಗೆ ನಿಮ್ಗೆ ಹೇಳ್ತಿದ್ರು ಓದ್ತಾರೆ. ನಾನು ಈಗ ನನಗೊಂದು 100, 1500 ಫೋನ್ ಬಂದಿದೆ. ಒಂದು 100, 200 ಫೋನ್ ಅಂತ ಬಂದಿತ್ತು. ಬಂದವರಿಗೆ ಏನು ಹೇಳಿ, ಈ ಸಾವುಕಾರ ಹೋಗೋದು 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 ಅಂತಿದ್ರು. ತಾಲೂಕಿನ ಹಿರಿಯ ಮನುಷ್ಯ.
79, 75 ವಯಸ್ಸು ವಯಸ್ಸು ಬರ್ತೇವೆ. ತಾಲೂಕಿನ ಮನುಷ್ಯರು ಹೋದ ಹೋಗ್ರಪ್ಪ ಅದನ್ನ ಕೇಳಾಕ್ತೀವಿ. ಮದುವೆ, ಮದುವೆ, ಹಸಿರಾಕ, ಮನಿ ವಾಸ್ತುಶಾಂತಿ.